ನಮಸ್ಕಾರ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸ್ನೇಹಿತರೆ, ಈ ನಮ್ಮ native nest ಯೂಟ್ಯೂಬ್ ಚಾನಲ್ನಿಂದ ಒಂದು ಜನಪದ ಕಥಾ ಸರಣಿಯನ್ನು ಶುರು ಮಾಡಬೇಕು ಅಂತೇಳಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈ ಸರಣಿಯ ಪ್ರಥಮ ಕತೆ ಇದೊಂದು ಪುಣ್ಯದ ಕತೆ. ಈ ಕಥೆಯ ಶೀರ್ಷಿಕೆಯೇ ಇದು ಅಂತಿಂಥ ಪುಣ್ಯದ ಕಥೆಯಲ್ಲ ಅಂತ. ಕಥೆಯನ್ನು ಶುರು ಮಾಡ್ತೇನೆ. ಒಂದು ಪಟ್ಟಣ, ಆ ಪಟ್ಟಣದಲ್ಲಿ ಒಬ್ಬ ಶೆಟ್ಟಿ ಇರ್ತಾನೆ. ಇಡೀ ಪಟ್ಟಣಕ್ಕೆ ಭಾಳ ದೊಡ್ಡ ಶೆಟ್ಟಿ. ಆತ ಏನು ಮಾಡ್ತಿರ್ತಾನಪ್ಪ ಅಂದರೆ, ಬೇರೆಯವರು ಮಾಡಿರುವಂತಹ ಪುಣ್ಯವನ್ನು ತಾನು ಕ್ರಯಕ್ಕೆ ಕೊಂಡ್ಕೊಳ್ತಾ ಇರ್ತಾನೆ. ಅಂದರೆ ಹಣ ಕೊಟ್ಟು ಬಂಗಾರ ಕೊಟ್ಟು ಬೇರೆಯವರ ಪುಣ್ಯವನ್ನು ಕೊಂಡ್ಕೊಳ್ತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಆ ಪಟ್ಟಣದ ಪಕ್ಕದಲ್ಲೇ ಒಂದು ಹಳ್ಳಿ ಇರ್ತದೆ. ಆ ಹಳ್ಳಿನಲ್ಲಿ ಗಂಡ ಹೆಂಡತಿ ತುಂಬ ಬಡವರು, ಅವರಿಬ್ಬರು ಇರ್ತಾರೆ. ಈ ಪಟ್ಟಣದ ಶೆಟ್ಟಿ ಪುಣ್ಯವನ್ನು ಕೊಂಡ್ಕೊಳ್ಳುವ ವಿಚಾರ ಹೆಂಡತಿಗೆ ತಿಳಿತದೆ. ಅವಳು ತನ್ನ ಗಂಡನಿಗೆ ಹೇಳ್ತಾಳೆ, ನೋಡ್ರಿ ಪಟ್ಟಣಕ್ಕೆ ಹೋಗ್ರಿ, ನೀವೇನಾದರೂ ಪುಣ್ಯ ಮಾಡಿದರೆ ಅದನ್ನು ಮಾರಾಟ ಮಾಡಿ ಅವ್ರಿಗೆ ಕೊಟ್ಟು ದುಡ್ಡನ್ನು ಬಂಗಾರನ ತೆಗೆದುಕೊಂಡು ಬನ್ನಿ ಅಂತ ಹೇಳಿ ತನ್ನ ಗಂಡನಿಗೆ ಹೇಳ್ತಾಳೆ. ಆಗ ಗಂಡ, ಅರೆ ನಾನೇನು ಪುಣ್ಯ ಮಾಡಿದ್ದೀನಿ, ನನಗೆ ಯಾವುದು ಪುಣ್ಯ ಮಾಡಿರೋದೇ ನೆನಪಾಗ್ತಿಲ್ವಲ್ಲ ಅಂತ ಹೇಳಿ ತನ್ನ ಹೆಂಡತಿ ಹತ್ರ ಹೇಳ್ತಾನೆ. ಆಗ, ಇಲ್ಲ ರೀ, ನೀವು ಏನಾದರೂ ಪುಣ್ಯ ಮಾಡಿರ್ತೀರಿ, ಹೋಗ್ಬಿಟ್ಟು ಆ ಪುಣ್ಯವನ್ನು ಕೊಟ್ಟು ಒಂದಷ್ಟು ಸಂಪಾದನೆ ಮಾಡ್ಕೊಂಬಂದರೆ ನಾವು ಜೀವನ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ಹೇಳ್ತಾಳೆ. ಹೇಳ್ಬಿಟ್ಟಿದ್ದ ಅಷ್ಟೇ ಅಲ್ಲದೆ ಎರಡು ರೊಟ್ಟಿ ಮಾಡಿ ಬುತ್ತಿಯನ್ನು ಕಟ್ಟಿಕೊಡ್ತಾಳೆ. ಹೋಗಿ ನೀವು ಪಟ್ಟಣಕ್ಕೆ ಆ ಶೆಟ್ಟಿ ಹತ್ರ ನೀವು ನಿಮ್ಮ ಪುಣ್ಯವನ್ನು ಮಾರಾಟ ಮಾಡಿ ಅವನು ಏನು ಕೊಡ್ತಾನೆ ಅದನ್ನು ತೆಗೆದುಕೊಂಡು ಬನ್ನಿ ಅಂತೇಳಿ ಕಳಿಸ್ಕೊಡ್ತಾಳೆ. ಅವನಿಗೆ ದಿಕ್ಕೇ ತೋಚಲ್ಲ, ನಾನೇನು ಪುಣ್ಯ ಮಾಡಿದ್ದೀನಿ, ಪುಣ್ಯ ಅಂದರೆ ಏನು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತಾನೆ. ದಾರಿನಲ್ಲಿ ಹೋಗ್ತಿರ್ಬೇಕಾದ್ರೆ ತುಂಬ ಬಿಸಿಲು, ಒಂದು ಹಳ್ಳ ಸಿಗ್ತದೆ. ಆ ಹಳ್ಳದಲ್ಲಿ ಸ್ವಲ್ಪ ನೀರಿರ್ತದೆ. ಅಲ್ಲಿ ಒಂದು ಚಿಲುಮೆಯನ್ನು ತೋಡಿ ಅದರಲ್ಲಿ ನೀರನ್ನು ಕುಡಿದು ಅಲ್ಲಿ ರೊಟ್ಟಿಯನ್ನು ಕಟ್ಟಿಕೊಟ್ಟಿದ್ಲಲ್ಲ, ಎರಡು ರೊಟ್ಟಿಯನ್ನು ಕಟ್ಟಿಕೊಟ್ಟಿರ್ತಾಳೆ ದಾರಿನಲ್ಲಿ ತಿಂದ್ಕೊಂಡು ಹೋಗಿ ಅಂತ. ಆ ರೊಟ್ಟಿಯನ್ನು ಬಿಚ್ಚಿ ತಿನ್ನಲಿಕ್ಕೆ ಶುರು ಮಾಡ್ತಾನೆ. ಅದೇ ಸಮಯಕ್ಕೆ ಒಬ್ಬ ದನಗಳನ್ನು ಹೊಡ್ಕೊಂಡು ಆ ಹಳ್ಳಕ್ಕೆ ನೀರನ್ನು ಕುಡಿಸ್ಲಿಕ್ಕೆ ಬರ್ತಾನೆ. ಅವನು ಈತ ರೊಟ್ಟಿಯನ್ನು ತಿಂತಿರೋದನ್ನು ನೋಡಿ, ಅಣ್ಣ ತುಂಬ ನನಗೂ ಹೊಟ್ಟೆ ಹಸುವಾಗಿದೆ, ರೊಟ್ಟಿ ಕೊಡೋಣ ಅಂತ ಕೇಳ್ತಾನೆ. ಆಗ ಈ ಬಡವ ಇರ್ತಾನಲ್ಲ, ಶೆಟ್ಟಿ ಹತ್ರ ಪುಣ್ಯವನ್ನು ಮಾರಲಿಕ್ಕೆ ಹೋಗ್ತಿದ್ದವನು, ಅವನು ಇದ್ದ ಎರಡು ರೊಟ್ಟಿನಲ್ಲಿ ಒಂದು ರೊಟ್ಟಿಯನ್ನು ಆ ದನ ಕಾಯ್ತಿದ್ದವನಿಗೆ ಕೊಟ್ಟು ತಾನು ಒಂದು ರೊಟ್ಟಿಯನ್ನು ತಿಂದು ಸೀದಾ ಪಟ್ಟಣಕ್ಕೆ ಹೋಗ್ತಾನೆ. ಪಟ್ಟಣಕ್ಕೆ ಹೋಗಿ ಆ ಪಟ್ಟಣದ ಶೆಟ್ಟಿಯ ಮನೆ ಮುಂದೆ ನಿಂತ್ಕೋತಾನೆ. ಸುಮ್ಮನೆ ನಿಂತಿರ್ತಾನೆ. ಶೆಟ್ಟಿಗೆ ಗೊತ್ತಾಗ್ತದೆ, ಓ ಪುಣ್ಯ ಮಾರ್ಲಿಕ್ಕೆ ಬಂದಿದ್ಯಾ, ಬಾ ಅಂತಾನೆ. ಸ್ವಾಮಿ, ಪುಣ್ಯ ನಾನು ಏನಂತ ಪುಣ್ಯ ಮಾಡಿಲ್ಲ, ಆ ಪುಣ್ಯ ಅಂದರೆ ಏನು ಅಂತಲೂ ನನಗೆ ಗೊತ್ತಿಲ್ಲ, ಅಂತ ಹೇಳ್ತಾನೆ. ಆಗ ಪಟ್ನಿ, ಅಲ್ಲ ಕಣೆ ಶೆಟ್ಟಿ, ಅಲ್ಲ ಕಣಯ್ಯ, ಪುಣ್ಯ ಅಂದರೆ ಗೊತ್ತಿಲ್ವೇ ನಿನಗೆ? ಅನ್ನದಾನ ಮಾಡುವಂಥದ್ದು, ಭೂದಾನ ಮಾಡುವಂಥದ್ದು, ಮತ್ತು ಏನು ನಾವು ಬೇರೆಯವರಿಗೆ ಉಪಕಾರವನ್ನು ಮಾಡ್ತೀವಲ್ಲ, ದಾರಿನಲ್ಲಿ ಹೋಗ್ತಿರ್ಬೇಕಾದ್ರೆ ಒಂದು ಕಲ್ಲು ತೆಗೆದಾಕ್ತೀಯ, ಮುಳ್ಳು ತೆಗೆದಾಕ್ತೀಯ, ಯಾರೋ ದಾರಿನಲ್ಲಿ ನಡೀಲಿಕ್ಕಾಗ್ದವ್ರಿಗೆ ಸಹಾಯ ಮಾಡ್ತೀಯ, ಇದೆಲ್ಲ ಪುಣ್ಯ ಕಣಯ್ಯ ಅಂತ ಹೇಳ್ತಾನೆ. ಸ್ವಾಮಿ, ಅಂಥದ್ದು ಯಾವುದು ನಾನು ಮಾಡಿರೋದು ನೆನಪಾಗ್ತಿಲ್ವಲ್ಲ ಅಂತ ಹೇಳಿದಾಗ, ನೋಡು, ಯೋಚನೆ ಮಾಡು, ಏನಾದ್ರು ನೀನು ಪುಣ್ಯ ಮಾಡಿರ್ತೀಯ ಅಂತ ಶೆಟ್ಟಿ ಕೇಳ್ತಾನೆ. ಸ್ವಾಮಿ, ಏನಿಲ್ಲ, ದಾರಿನಲ್ಲಿ ಬರ್ತಿರ್ಬೇಕಾದ್ರೆ ರೊಟ್ಟಿ ತಿನ್ನೋಣ ಅಂತ ಹಳ್ಳದ ಗಡ್ಡೆನಲ್ಲಿ ಕೂತಿದ್ದೆ, ಯಾರೋ ಒಬ್ಬ ದನ ಕಾಯನ ಬಂದು ರೊಟ್ಟಿ ಕೊಡು ಅಂದ. ಎರಡು ರೊಟ್ಟಿ ಇದ್ವು, ಅದರಲ್ಲಿ ಒಂದು ರೊಟ್ಟಿ ಅವನಿಗೆ ಕೊಟ್ಟು ನಾನೊಂದು ರೊಟ್ಟಿ ತಿಂದೆ, ಅಷ್ಟೇ ಸ್ವಾಮಿ ನಾನು ಮಾಡಿರೋದು ಅಂತಾನೆ. ಸರಿ, ಹಂಗಾದರೆ ನೀನು ಮಾಡಿರುವ ಆ ಪುಣ್ಯನ ಒಂದು ಕಾಗದದಲ್ಲಿ ಬರೆದು ಈ ತಕ್ಕಡಿಗೆ ಹಾಕು ಅಂತ ಹೇಳಿ ಹೇಳ್ತಾನೆ. ಇವನು ಆ ಕಾಗದದಲ್ಲಿ ಬರೆದು ತಾನು ಮಾಡಿದ ರೊಟ್ಟಿ ದಾನನ ಆ ತಕ್ಕಡಿನಲ್ಲಿ ಹಾಕ್ತಾನೆ. ಆಗ ಶೆಟ್ಟಿ ಆ ತಕ್ಕಡಿಗೆ ತಗೊಂಬಂದು ಹಣವನ್ನು, ಬಂಗಾರವನ್ನು ಹಾಕ್ತಾನೆ. ಆದರೆ ಆ ಇವನ ಪುಣ್ಯಕ್ಕೆ ಆ ತಕ್ಕಡಿ ಮೇಲೆ ಕೇಳೋದೇ ಇಲ್ಲ, ಅಂದರೆ ಎರಡು ಸರಿದೂಗೋದೇ ಇಲ್ಲ. ಅರೆ, ಎಷ್ಟು ಹಾಕಿದರೂ ಕೂಡ ಶೆಟ್ಟಿ ಆ ತಕ್ಕಡಿ ಎದ್ದೇಳೋದಿಲ್ಲ, ಸಮ ತೂಗೋದೇ ಇಲ್ಲ. ಆಗ ಏನು ಮಾಡ್ತಾನೆ, ನೋಡಯ್ಯ, ನೀನು ಪುಣ್ಯಕ್ಕೆ ಇಷ್ಟೇ ಬರೋದು, ತಗೊಂಡು ಹೋಗು ಅಂತೇಳಿ ತನ್ನಲ್ಲಿ ಇತ್ತಲ್ಲ ಅದನ್ನು ಕೊಟ್ಟು ಕಳಿಸ್ಲಿಕ್ಕೆ ನೋಡ್ತಾನೆ. ಆಗ ಇವನು ಯೋಚನೆ ಮಾಡ್ತಾನೆ, ಅರೆ ಈ ಪುಣ್ಯ ನಾನು ಯಾಕೆ ಮಾರಾಟ ಮಾಡೋಣ, ನನಗೇನು ಬೇಡ ಸ್ವಾಮಿ ಇದು ಅಂತ ಹೇಳಿ ತನ್ನ ಚೀಟಿಯನ್ನು, ಅಂದರೆ ತನ್ನ ಪುಣ್ಯದ ಚೀಟಿಯನ್ನು ತೆಗೆದುಕೊಂಡು ವಾಪಸ್ ಮಾರಲಿ ಊರಿಗೆ ಬರ್ತಾ ಇರ್ತಾನೆ. ಬರ್ತಿರ್ಬೇಕಾರೆ, ಅರೆ ನನ್ನ ಹೆಂಡ್ತಿ ಪುಣ್ಯ ಮಾರಿಬಿಟ್ಟು ಏನಾದ್ರು ತಗೊಂಡು ಬನ್ನಿ ಅಂತ ಹೇಳಿದ್ಲು, ನಾನು ಬರೀ ಕೈಯಲ್ಲಿ ಹೋದರೆ ಅವಳು ತುಂಬ ಬೇಸರ ಮಾಡ್ಕೊತಾಳೆ, ಏನು ಮಾಡೋದು ಅಂತ ಯೋಚನೆ ಮಾಡಿ ತನ್ನ ಹೆಗಲ ಮೇಲೆ ಒಂದು ಕಂಬಳಿ ಇರ್ತದೆ, ಆ ಕಂಬಳಿಯನ್ನು ತೆಗೆದುಕೊಂಡು ಅಲ್ಲೇ ಎರಡು ಗುಂಡು ಕಲ್ಲಿರ್ತವೆ, ಆ ಕಲ್ಲನ್ನು ಹೊತ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಹೋಗ್ತಾನೆ ಮನೆಗೆ. ಯಾಕಂದರೆ ಇದನ್ನಾರು ನೋಡಿ ನನ್ನ ಹೆಂಡ್ತಿ ಸ್ವಲ್ಪ ಹೊತ್ತಾರು ಖುಷಿಯಾಗಿರಲಿ ಅನ್ನೋ ಕಾರಣದಿಂದ. ಹೋದ ತಕ್ಷಣ ಅವನ ಹೆಂಡ್ತಿ, ಅಯ್ಯೋ ನಮ್ಮ ಯಜಮಾನರು ಪುಣ್ಯವನ್ನು ಮಾರಿ ಒಳ್ಳೆ ಸರಿಯಾಗಿ ಗಂಟು ತಂದುಬಿಟ್ರು ಅಂತೇಳಿ ಆ ತಲೆ ಮೇಲಿದ್ದ ಗಂಟನ್ನು ಕೆಳಗಿಳಿಸಿ ಅವರನ್ನು ಕರೆದು ಒಳ್ಳೆ ಊಟವನ್ನು ಮಾಡಿ ಊಟಕ್ಕೆ ಹಾಕ್ತಾಳೆ. ಆತ ಆ ಊಟವನ್ನು ಮಾಡಿ ಮತ್ತೆ ನಡೆದಿದ್ನಲ್ಲ ಪಾಪ, ಪಟ್ಟಣಕ್ಕೆ ನಡ್ಕೊಂಡು ಹೋಗಿದ್ದ, ದೊಡ್ಡ ಗುಂಡ್ಕಲ್ಗಳು ಬೇರೆ ಹೊತ್ಕೊಂಬಂದಿದ್ದ. ಆ ಇದರಲ್ಲಿ ಊಟ ಮಾಡಿದ ತಕ್ಷಣ ನಿದ್ದೆ ಬಂದುಬಿಡ್ತೈತೆ, ಮಲಿಕೊಂಬಿಡ್ತಾನೆ. ಅವನು ಮಲಗಿದ ತಕ್ಷಣ ಏನು ಮಾಡಿಬಿಡ್ತಾಳೆ ಹೆಂಡ್ತಿ, ನಮ್ಮ ಯಜಮಾನರು ಏನು ತಂದಿದ್ದಾರೆ ನೋಡೋಣ ಅಂಥೇಳಿ ಅವರ ಕಂಬಳಿ ಇತ್ತಲ್ಲ, ಆ ಕಂಬಳಿಯನ್ನು ಬಿಚ್ಚಿ ನೋಡ್ತಾಳೆ. ಅಲ್ಲಿ ಎರಡು ಗುಂಡು, ಚಿನ್ನದ ಗುಂಡುಗಳು ಇರ್ತವೆ. ಓಹೋ, ನಮ್ಮ ಯಜಮಾನರು ಪುಣ್ಯನ ಜಾಸ್ತಿನೇ ಮಾಡಿದ್ದಾರೆ, ಹಂಗಾಗಿ ಜಾಸ್ತಿ ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳಿ ಹೆಂಡ್ತಿ ತುಂಬ ಖುಷಿಯಾಗಿರ್ತಾಳೆ. ಮತ್ತು ಮಾರನೇ ದಿನ ಆ ಆಚಾರ ಅಂಗಡಿನಲ್ಲಿ ಸ್ವಲ್ಪ ಚಿನ್ನವನ್ನು ಮಾರಿ ಅವರು ಜೀವನವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ಅವರು ಸುಖ ಸಂತೋಷವಾಗಿ ಆ ಚಿನ್ನವನ್ನು ಮಾರಿಕೊಂಡು ನೆಮ್ಮದಿಯಾಗಿ ಇರ್ತಾರೆ.
ಇಷ್ಟು ಕತೆ. ಈ ಕಥೆಯನ್ನು ಕೇಳಿದ ನೀವೆಲ್ಲರೂ ಕೂಡ ಪುಣ್ಯವಂತರು ಅಂತ ಭಾವಿಸಿ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ ತಿಳಿಸ್ತೀನಿ. ಈ ಕತೆ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಈ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕತೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.